ಜೈ ಶ್ರೀರಾಮ್ ರೀ ಎಲ್ಲರಿಗೂ. Welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ Rajasthani special haladidar ki sabji. ಇದನ್ನು ಕನ್ನಡದಾಗ ಅರ್ಶಿನ ಪಲ್ಯ ಅಂತ ಅಂತಾರೆ ರೀ. ಈ ಪಲ್ಯದಿಂದ ಏನೇನು ಉಪಯೋಗ ಆಗತ್ತಂದ್ರೆ ಕಫ, ನೆಗಡಿ, ಕೆಮ್ಮ ಏನೇ ಇದ್ದರೂ ಎಲ್ಲ ಕಮ್ಮಿ ಆಗತ್ತೆ ನೋಡ್ರಿ. ಒಂಥರ ಹೇಳ್ಬೇಕಂದ್ರೆ ಆ್ಯಂಟಿಬಯೋಟಿಕ್ ಇದ್ದಂಗೆ ನೋಡ್ರಿ. ತಡ ಮಾಡೋದು ಬೇಡ, ಈ ಪಲ್ಯ ಹೆಂಗೆ ಮಾಡೋದಂತ ನೋಡಂಬರ್ರಿ. ಮೊದಲಿಗೆ ಅರ್ಶಿಣ ಬೇರು, ಆಲೂಗಡ್ಡೆ, ಗಜ್ರಿ ಇದನ್ನೆಲ್ಲ ಸಿಪ್ಪಿ ತೆಗೆದು ಚಾಪ್ ಮಾಡ್ಕೋಬೇಕ್ರಿ. ಆಮೇಲೆ ಹೂಕೋಸು ಬಿಡಿಸ್ಕೋಬೇಕು. ಟೊಮಾಟಿನ ಒಳಗಿನ ಬೀಜ ತೆಗೆದು ಕಟ್ ಮಾಡ್ಕೋಬೇಕು. ಮತ್ತು ಆಲೂಗಡ್ಡಿನೂ ಕಟ್ ಮಾಡ್ಕೋಬೇಕು, ಬೀನ್ಸ್ ಕಟ್ ಮಾಡ್ಕೋಬೇಕು. ಇವೆಲ್ಲ ಕಟ್ ಮಾಡ್ಕೊಳದಾಗಿಂದ ನಾವು ಅರ್ಶಿಣ ಬೇರು ಮತ್ತು ಗಜ್ರಿ, ಆಲೂಗಡ್ಡಿನ ನಾವು ಚಾಪ್ ಆದರೂ ಮಾಡ್ಕೋಬೇಕು, ಇಲ್ಲಾಂದರೆ ಹೆರ್ಮುಳ್ನಾಗೂ ಹೆರ್ಚ್ಕೋಬೋದು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದ್ರೆ ಅರ್ಶಿನ ತುರಿದಿದ್ದು, ಮತ್ತು ದ್ರಾಕ್ಷಿ, ದಾಳಂಬ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಹೂಕೋಸು, ಗಜ್ರಿ ತುರಿದಿದ್ದು, ಬೀನ್ಸು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿನ ತುರ್ಕೋಬೇಕು, ಟೊಮಾಟಿ, ಆಲೂಗಡ್ಡೆ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಮೆಣಸು, ಚಕ್ಕೆ, ಏಲಕ್ಕಿ. ಮೊದಲಿಗೆ ಅರ್ಶಿಣದ ಬೇರೆ ಏನು ತುರ್ಕೊಂಡಿರ್ತೇವಲ್ಲ ಅದನ್ನು ನೀರು ಬಸ್ಕೊಂಡು ತುಪ್ಪದಾಗ ಹುರ್ಕೋಬೇಕು. ಬ್ರೌನ್ ಆಗೋ ಮಟನೂ ಹುರ್ಕೋಬೇಕು. ನಮಗೆ ಇದು ಹೆಂಗೆ ಗೊತ್ತಾಗತ್ತೆ ಅಂದ್ರೆ ಹುರಿದಿದ್ದು ತುಪ್ಪ ಮೇಲೆ ತೇಲ್ತಿರ್ತೈತಿ, ಆ ಥರ ಗೊತ್ತಾಗತ್ತೆ. ಹುರ್ಕೊಳದಾಗಿಂದ ನಾವು ಬಾದಾಮಿ, ಗೋಡಂಬಿ, ಮೆಣಸು, ಚಕ್ಕಿ, ಏಲಕ್ಕಿ ಎಲ್ಲನೂ ಮತ್ತೆ ತುಪ್ಪದಾಗ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಳದಾಗಿಂದ ಆಲೂಗಡ್ಡೆಗೆ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕು. ಮತ್ತು ಆಲೂಗಡ್ಡೆ ಹುರ್ಕೊಳದಾಗಿಂದ ಬೀನ್ಸ್ ಹಾಕ್ಕೋಬೇಕು. ಬೀನ್ಸ್ ಹಾಕ್ಕೊಂಡು ಹುರ್ಕೋಬೇಕು. ಅದ್ರಾಗ ಇವೆರಡು ಹುರ್ಕೊಳದಾಗಿಂದ ಹಸಿ ಬಟಾಣಿ ಇದ್ದದಲ್ಲ ಅದನ್ನು ತುಪ್ಪದಾಗ ಹುರ್ಕೋಬೇಕು. ಅದಾಗಿಂದ ಹೂಕೋಸು ಇದೆ ಅಲ್ಲ, ಅದನ್ನು ತುಪ್ಪದಾಗ ಹುರ್ಕೋಬೇಕು. ಹುರ್ಕೊಳದಾಗಿಂದ ಒಂದು ಬಾಣಲಿಗೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಳದಾಗಿಂದ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು ಮೊದಲಿಗೆ. ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಏನು ಚಾಪ್ ಮಾಡ್ಕೊಂಡಿರ್ತೇವಲ್ಲ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಉಳ್ಳಾಗಡ್ಡೆ ಅದೆಲ್ಲ ಫ್ರೈ ಆಗಿಂದ ಒಂದು ಚುಟ್ಗಿ ಅಷ್ಟು ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕೋದಾಗಿಂದ ಟಮಾಟೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಆಮೇಲೆ ಗಜ್ರಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚಲೋತ್ನಂಗೆ. ಗಜ್ರಿ ಫುಲ್ ಫ್ರೈ ಆಗಿಂದ ಡ್ರೈ ಫ್ರೂಟ್ಸ್ ಏನು ಹುರ್ಕೊಂಡಿರ್ತೇವಲ್ಲ ಅವನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಆಲೂಗಡ್ಡಿನೂ ವಟಾಣಿ ಬೀನ್ಸ್ ಅವೆಲ್ಲ ಹುರ್ಕೊಂಡಿದ್ದು ಅವನ್ನೂ ಹಾಕ್ಕೋಬೇಕು. ಆವಾಗ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಳೋದಾಗಿಂದ ಹೂಕೋಸು ಹಾಕ್ಕೋಬೇಕು. ಹೂಕೋಸು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಂಗೆ. ಮಿಕ್ಸ್ ಮಾಡೋದಾಗಿಂದ ಚಲೋತ್ನಂಗೆ ಕಲಸಿಂದ ಮತ್ತು ಈಗ ಅರ್ಶಿಣ ಬೇರೆ ಏನು ಫ್ರೈ ಮಾಡ್ಕೊಂಡಿರ್ತೇವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡೋದಾಗಿಂದ ನಮ್ಗೇನು ಅರ್ಶಿಣದ ಬೇರೆ ಸ್ಟಾರ್ಟಿಂಗ್ ಹಾಕೋ ಮುಂದೆ ನೀರು ಉಳ್ದಿರ್ತೈತಲ್ಲ ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಮೊಸರು ಹಾಕ್ಕೋಬೇಕು. ಇದಕ್ಕೆ ನೀರು ಒಟ್ಟು ಯೂಸ್ ಮಾಡಬಾರ್ದು. ಇದಕ್ಕೆ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದಾಗಿಂದ ಮೊಸರು ಹಾಕೋದಾಗಿಂದ ಒಂದು ಚುಟ್ಕಿಯಷ್ಟು ಧನಿಯಾ ಪೌಡ್ರ್ ಹಾಕ್ಬೇಕು. ಆಮೇಲೆ ಖಾರ ಹಾಕ್ಬೇಕು. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಆಮೇಲೆ ದ್ರಾಕ್ಷಿ ಮತ್ತು ದಾಳಂಬ್ರಿ ಹಾಕ್ಕೋಬೇಕು. ದಾಳಂಬ್ರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ನಮ್ಮ ಅರ್ಶಿನ ಪಲ್ಯ ರೆಡಿ ಆಗುತ್ತೆ. ಇದನ್ನು ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗಿತ್ತಂತ ಹೇಳ್ರಿ, ಕಮೆಂಟ್ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಯಾರು ಇನ್ನೂ ಮಾಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಟೈಮ್ ನಿಮ್ಗೆ ಯಾವ ರೆಸಿಪಿ ಬೇಕಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. Thank you.